ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಐವತ್ತೈದು. ನಿನ್ನ ಚಳಿಯೆಲ್ಲ ಒದ್ದು ಓಡಿಸೋ ಹಾಗೆ ನಿಂಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಎಂದು ಹೇಳುತ್ತಾ ಅವಳನ್ನು ಬಿಗಿಯಾಗಿ ತನ್ನ ತೋಳುಗಳಲ್ಲಿ ಬಂಧಿಸಿ ತನ್ನ ದೇಹಕ್ಕೆ ಒತ್ತಿ ಹಿಡಿದುಕೊಂಡ ಸಿದ್ಧಾಂತ್. ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಮೈ ಬಿಸಿ ಏರಲಾರಂಭಿಸಿತ್ತು. ಸಿದ್ಧಾಂತ್ಗೆ ಅವಳ ಕಾಲೆಳೆದು ರೇಗಿಸಿ ಅವಳು ಮುನಿಸಿಕೊಂಡಾಗ ಅವಳನ್ನು ಮುದ್ದು ಮಾಡಿ ರಾಜಿಯಾಗುವುದೆಂದರೆ ಎಲ್ಲಿಲ್ಲದ ಖುಷಿ. ಅದಕ್ಕಾಗಿ ಅವನು ಈಗಲೇ ಪೀಠಿಕೆ ಹಾಕಲಾರಂಭಿಸಿದ್ದ. ಅವಳಿಗೆ ಐಸ್ ಕ್ರೀಮ್ ತಿಂದಾಗುತ್ತಲೇ, ನಿನ್ನ ಹೊಟ್ಟೆಯಲ್ಲಿ ಇನ್ನೊಂದು ಐಸ್ ಕ್ರೀಮ್ಗೆ ಜಾಗ ಇದ್ರೆ ಹೇಳು, ಇನ್ನೊಂದಕ್ಕೆ ಆರ್ಡರ್ ಮಾಡ್ತೀನಿ ಎಂದು ಹೇಳಿ ನಕ್ಕ ಸಿದ್ಧಾಂತ್. ಏನೂ ಬೇಡ, ನಿನ್ನ ಡಿಮ್ಯಾಂಡ್ ಕೂಡ ಡಬಲ್ ಆಗುತ್ತೆ ಅಂತ ನಂಗೊತ್ತು. ನೀನು ಏನಾದ್ರೊಂದು ಮನಸ್ಸಲ್ಲಿ ಇಟ್ಕೊಂಡೇ ಹೇಳ್ತೀಯಾ ಅಂದ್ರೆ ನಂಗೆ ಐಸ್ ಕ್ರೀಮ್ ಕೂಡ ಬೇಕಾಗಿರ್ಲಿಲ್ಲ ಅವನನ್ನೇ ಹುಸಿಮುನಿಸಿನಿಂದ ದುರುದುರು ನೋಡುತ್ತಾ ಹೇಳಿದಳು ಸನಿಹಾ. ಬಳಿಕ ಬಿಲ್ ತೆತ್ತು ಅವರು ಅಲ್ಲಿಂದ ಹೊರಟರು. ಹೊರಗೆ ತಂಪಾದ ಗಾಳಿ ಬೀಸುತ್ತಿತ್ತು. ನಡ್ಕೊಂಡು ಹೋಗೋಕೆ ನಮಗೆ ಒಂದು ಅರ್ಧ ಗಂಟೆಯಾದರೂ ಬೇಕು. ನೀನು ಊರಿಂದ ಬಂದು ತುಂಬಾ ಸುಸ್ತಾಗ್ಬಿಟ್ಟಿದ್ದೀಯ. ಯಾವುದಾದ್ರೂ ಖಾಲಿ ಆಟೋ ಸಿಗುತ್ತಾ ನೋಡೋಣ ಎಂದು ಹೇಳಿ ಯಾವುದಾದರೂ ಖಾಲಿ ಆಟೋ ಸಿಗುತ್ತದಾ ಎಂದು ನೋಡತೊಡಗಿದ ಸಿದ್ಧಾಂತ್. ಎರಡು ನಿಮಿಷ ಕಾಯುತ್ತಲೇ ಖಾಲಿ ಆಟೋವೊಂದು ಬಂದಿತ್ತು. ಇಬ್ಬರೂ ಆಟೋ ಹತ್ತಿ ಕುಳಿತರು. ಆಟೋದವನಿಗೆ ತಮಗೆ ಹೋಗಬೇಕಾದ ಜಾಗದ ಅಡ್ರೆಸ್ಸನ್ನು ಹೇಳಿದ ಸಿದ್ಧಾಂತ್. ಅವಳು ಜೀನ್ಸ್ ಪ್ಯಾಂಟಿನ ಮೇಲೆ ಒಂದು ಟಾಪ್ ಹಾಕಿಕೊಂಡು ಬಂದಿದ್ದಳು. ಅವರು ಮನೆಯಿಂದ ಹೊರಡುವಾಗ ಅಂತಹ ಚಳಿಯೇನೂ ಇರಲಿಲ್ಲ. ಆದ್ದರಿಂದ ಜಾಕೆಟ್ ಆಗಲಿ ಶಾಲಾಗಲಿ ತಂದಿರಲಿಲ್ಲ. ಆಟೋ ಮುಂದೆ ಸಾಗುತ್ತಿದ್ದಂತೆಯೇ ತಂಪು ಗಾಳಿಯಿಂದಾಗಿ ಅವಳ ಮೈ ನಡುಗಲಾರಂಭಿಸಿತು. ಸನಿಹಾ ಮತ್ತೂ ಸಿದ್ಧಾಂತ್ನ ಬಳಿಗೆ ಸರಿದು ಕುಳಿತಳು. ಅವನೀಗ ಅವಳ ಭುಜದ ಸುತ್ತ ಕೈಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ತಾಗುತ್ತಿತ್ತು. ಅವನ ಬೆಚ್ಚಗಿನ ಆಶ್ರಯದಲ್ಲಿ ಅವಳ ಚಳಿ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಹೆಚ್ಚು ದೂರವಿಲ್ಲದ್ದರಿಂದ ಆಟೋ ಅವರೀಗ ವಾಸಿಸುತ್ತಿದ್ದ ಜಾಗಕ್ಕೆ ತಲುಪಿತ್ತು. ಇಬ್ಬರೂ ಆಟೋದಿಂದ ಇಳಿದಾಗ ಮತ್ತೆ ತಂಪಾದ ಕುಳಿರ್ಗಾಳಿ ಬೀಸುತ್ತಿತ್ತು. ವಿಪರೀತ ಚಳಿಯಿಂದಾಗಿ ನಡುಗತೊಡಗಿದಳು ಸನಿಹಾ. ಸಿದ್ಧಾಂತ್ ತುಂಬು ತೋಳಿನ ಶರ್ಟ್ ಧರಿಸಿದ್ದರಿಂದ ಅವನಿಗೆ ಅಷ್ಟು ಚಳಿಯಾಗುತ್ತಿರಲಿಲ್ಲ. ಆಟೋದವನಿಗೆ ದುಡ್ಡಿತ್ತು ಇಬ್ಬರೂ ಮನೆಯೊಳಗೆ ಬಂದರು. ಮನೆಯಿಂದ ಇಲ್ಲಿಗೆ ಬರ್ತಾ ಜಾಕೆಟ್ ತಗೊಂಡು ಬಂದಿದ್ದೀಯಾ? ನೋಡು, ನಿನ್ನ ಕೈಯೆಲ್ಲ ತಣ್ಣಗಾಗಿಬಿಟ್ಟಿದೆ ಸಿದ್ಧಾಂತ್ ಅವಳಲ್ಲಿ ಕೇಳಿದ. ತಂಪಾದ ಅವಳ ತೋಳುಗಳನ್ನು ತನ್ನ ಕೈಯಿಂದ ಉಜ್ಜುತ್ತಾ ಹೇಳಿದ ಸಿದ್ಧಾಂತ್, ಗಡಿಬಿಡಿಗೆ ಹೊರಟಿದ್ದಲ್ಲ, ನಂಗೆ ನೆನಪೇ ಆಗ್ಲಿಲ್ಲ. ಆದ್ರೆ ಬ್ಲಾಂಕೆಟ್ ತಗೊಂಡು ಬಂದಿದ್ದೀನಿ. ಆ ಬ್ಲೂ ಟ್ರಾವೆಲ್ ಬ್ಯಾಗ್ನಲ್ಲಿದೆ. ಚಳಿಯಿಂದ ನಡುಗುತ್ತಲೇ ಅವನಿಗೆ ಉತ್ತರಿಸಿದ್ದಳು ಸನಿಹಾ. ಒಂದೆರಡು ನಿಮಿಷ ಟೈಮ್ ಕೊಡು. ನಿನ್ನ ಚಳಿಗೆ ನನ್ನ ಹತ್ತಿರ ಒಂದು ಒಳ್ಳೆ ಔಷಧಿ ಇದೆ. ನಿನ್ನ ಚಳಿಯೆಲ್ಲ ಒದ್ದು ಓಡಿ ಹೋಗೋ ಹಾಗೆ ನಿಂಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಎಂದು ಹೇಳುತ್ತಾ ಅವಳನ್ನು ಬಿಗಿಯಾಗಿ ತನ್ನ ತೋಳುಗಳಲ್ಲಿ ಬಂಧಿಸಿ ತನ್ನ ದೇಹಕ್ಕೆ ಒತ್ತಿ ಹಿಡಿದುಕೊಂಡ ಸಿದ್ಧಾಂತ್. ನಿಧಾನವಾಗಿ ಅವಳ ದೇಹದ ನಡುಕ ಕಡಿಮೆಯಾಗಿತ್ತು. ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಬಿಸಿ ಏರಲಾರಂಭಿಸಿತ್ತು.
ಅವನಿಗೂ ಏನೋ ಅವ್ಯಕ್ತವಾದ ಆನಂದ. ಈ ಕ್ಷಣ ಹೀಗೇ ಇರಬಾರದೇ ಎನಿಸಿತ್ತು ಸಿದ್ಧಾಂತ್ಗೆ. ಅವನ ತುಟಿಗಳು ಅವಳನ್ನು ಮುತ್ತಿಸಲು ಹಾತೊರೆಯುತ್ತಿದ್ದವು. ನಿಧಾನವಾಗಿ ಅವನು ಅವಳ ಕೆನ್ನೆಯನ್ನು ಚುಂಬಿಸಿದ. ಅವಳಿಂದ ಯಾವ ಪ್ರತಿರೋಧವೂ ಇರಲಿಲ್ಲ. ಅದು ಅವನಿಗೆ ಉತ್ತೇಜನವಿತ್ತಂತಾಗಿತ್ತು. ಅವನು ಮತ್ತೆ ಮತ್ತೆ ಅವಳ ಕೆನ್ನೆಗಳನ್ನು ಚುಂಬಿಸಿದ. ಬಳಿಕ ಅವನು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ನನ್ನ ಟ್ರೀಟ್ಮೆಂಟಿಂದ ಈಗ ನಿಂಗೆ ಚಳಿ ಕಮ್ಮಿ ಆಯ್ತಾ? ಅಲ್ಲ ಇನ್ನೂ ನಿನ್ನ ಚಳಿ ಕಡಿಮೆ ಮಾಡ್ಬೇಕಾ? ಕಡಿಮೆಯಾಗಿಲ್ಲ ಅಂತ ಅಂದ್ರೆ ಹೇಳು, ಬೇರೊಂದು ಟ್ರೀಟ್ಮೆಂಟ್ ಕೊಡ್ತೀನಿ. ನಿಜವಾಗಿ ಅವಳಿಗೆ ಚಳಿ ಕಡಿಮೆಯಾಗಿತ್ತು. ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಕೆನ್ನೆ ಕೆಂಪೇರಿತ್ತು. ದೇಹಕ್ಕೆ ಹಿತವಾದ ಮಧುರವಾದ ಅನುಭವ. ಪುರುಷ ಸ್ಪರ್ಶದಿಂದಾಗಿ ಅವಳ ದೇಹ ನವಿರಾಗಿ ಕಂಪಿಸತೊಡಗಿತು. ಅವಳು ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಮೃದುವಾದ ಹೂವಿನ ಮೂಟೆಯನ್ನು ಅಪ್ಪಿದಂತಾಗಿತ್ತು ಸಿದ್ಧಾಂತ್ಗೆ. ಸಾನು, ನಾನೀಗ ಹಗ್ ಮಾಡ್ಕೊಂಡಿರೋದು ಹುಡುಗಿಯನ್ನ ಅಥವಾ ಹೂವಿನ ಮೂಟೆಯನ್ನ ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಸಾಫ್ಟ್ ಆಗಿದ್ದೀಯ ನೀನು. ಅವಳ ದೇಹದ ಮೃದುತ್ವವನ್ನು ಅನುಭವಿಸುತ್ತಾ ಹೇಳಿದ ಸಿದ್ಧಾಂತ್. ಅವನೆದೆಯಲ್ಲಿ ಹುದುಗಿಸಿದ ಮುಖವನ್ನು ಮೇಲೆತ್ತಿ ತೀಕ್ಷ್ಣವಾಗಿ ಅವನನ್ನು ನೋಡುತ್ತಾ ಹಾಗಾದ್ರೆ ನಿಂಗೆ ಹೆಂಡ್ತಿ ಬದ್ಲು ಒಂದು ಹೂವಿನ ಮೂಟೆಯನ್ನ ಕೊಡೋದು ಉತ್ತಮ ಅನ್ಸುತ್ತೆ. ಎರಡಕ್ಕೂ ವ್ಯತ್ಯಾಸ ಇಲ್ಲ ಅಂತ ನೀನು ಈಗ ಹೇಳಿದ್ಯಲ್ಲ. ತನ್ನನ್ನು ಹೂವಿನ ಮೂಟೆಗೆ ಹೋಲಿಸಿದ್ದು ಸನಿಹಾಗೆ ಇಷ್ಟವಾಗಲಿಲ್ಲ. ತನ್ನನ್ನು ಒಂದು ನಿರ್ಜೀವ ವಸ್ತುವಿಗೆ ಹೋಲಿಸಿಬಿಟ್ಟನಲ್ಲ. ನಂಗೂ ಅದೇ ಡೌಟು. ನನ್ನ ಕ್ರಿಯೆಗೆ ನಿನ್ನಿಂದ ಯಾವ ಪ್ರತಿಕ್ರಿಯೆಯೂ ಬರ್ಲಿಲ್ವಲ್ಲ, ಅದಕ್ಕಾಗಿ ಹೇಳಿದೆ. ನಾನು ಪ್ರೀತಿಯಿಂದ ನಿಂಗೆ ಅಷ್ಟೊಂದು ಕಿಸ್ ಕೊಟ್ರೂ ನೀನು ಒಂದೇ ಒಂದು ಮುತ್ತು ಕೂಡ ಕೊಟ್ಟಿಲ್ಲ. ನೀನು ನನ್ನ ಕಿಸ್ ಮಾಡೋವರೆಗೂ ನಾನು ಹಾಗೇ ಅನ್ಕೋತೀನಿ. ಅವನು ಅವಳನ್ನು ರೇಗಿಸುತ್ತಲೇ ಇದ್ದ. ಸಿಟ್ಟಿನಿಂದ ಅವಳ ಮುಖ ಕೆಂಪು ಕೆಂಪಾಗಿಬಿಟ್ಟಿತ್ತು. ಸಾನು, ತುಂಬ ದಿನದಿಂದ ಆಸೆ ಪಡ್ತಾ ಇದ್ದೀನಿ. ನಿಂಗೆ ನನ್ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ರೆ ನಂಗೆ ಒಂದು ಕಿಸ್ ಕೊಡು. ಅವನು ಈಗ ಮಾತಿನಲ್ಲಿ ಅವಳನ್ನು ಕಟ್ಟಿಹಾಕಿದ. ಆಮೇಲೆ ನೀನು ನನ್ನ ರೇಗಿಸ್ಬಾರ್ದು. ಮಾತ್ರ ಅಲ್ಲ, ನೀನು ಕಣ್ಮುಚ್ಕೊಂಡ್ರೆ ಕೊಡ್ತೀನಿ. ಮೊದಲನೆಯದಕ್ಕೆ ಎಸ್ ಅಂತ ಹೇಳೋಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಎರಡನೆಯದನ್ನ ಮಾಡ್ತೀನಿ. ನನ್ ಹುಡುಗಿಗೆ ಅಷ್ಟೊಂದು ನಾಚಿಕೆ ಇದೆ ಅಂದ್ರೆ ಕಣ್ಣು ಮುಚ್ಕೋತೀನಿ. ಅವನು ಕಣ್ಣು ಮುಚ್ಚಿದ. ತಕ್ಷಣವೇ ಅವನ ಮುಖವನ್ನು ತನ್ನ ಬಳಿಗೆ ಎಳೆದುಕೊಂಡು ಅವನ ಎರಡು ಕೆನ್ನೆಗಳಿಗೂ ಮುದ್ದಿಟ್ಟಿದ್ದಳು ಸನಿಹಾ. ಅಷ್ಟಕ್ಕೆ ಅವನು ಸಂತೃಪ್ತನಾಗಿಬಿಟ್ಟಿದ್ದ. ನಿಂಗೀಗ ಚಳಿ ಪೂರ್ತಿ ಕಮ್ಮಿ ಆಯ್ತಲ್ಲ ಎಂದು ಹೇಳುತ್ತಾ ಅವನು ತನ್ನ ಹಿಡಿತವನ್ನು ಸಡಿಲಗೊಳಿಸಿದ. ಅವಳ ತುಂಟತನವೇನೂ ಕಡಿಮೆಯಾಗಿರಲಿಲ್ಲ. ಅವಳು ತುಂಟತನದಿಂದ ಮುಖ ತಗ್ಗಿಸಿಕೊಂಡು ಇಲ್ಲ, ಹೀಗೆ ಹಿಡ್ಕೊಂಡಿದ್ರೆ ನಂಗೆ ಚಳಿ ಕಡಿಮೆ ಆಗ್ತಾ ಇದೆ ಎಂದು ಹೇಳಿ ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಹಾಗಾದ್ರೆ ಇದು ನಾನು ನಿನ್ನ ಅಪ್ಪಿ ಹಿಡ್ಕೋಬೇಕು ಅಂತ ಬಂದಿರೋ ಚಳಿ ಅಂತ ಆಯ್ತು. ಈಗ ಬೇಕೆಂದೇ ಅವಳನ್ನು ರೇಗಿಸಿದ ಸಿದ್ಧಾಂತ್. ಅವನು ರೇಗಿಸಿದ್ದು ಅವಳಿಗೆ ಸರಿ ಬರಲಿಲ್ಲ. ಅವಳು ಸಿಟ್ಟು ಮಾಡಿಕೊಂಡು ಅವನಿಂದ ದೂರ ಸರಿದಳು. ಸನಿಹಾ ಆಗ ಹೋಟೆಲ್ಗೆ ಹೋಗುವಾಗ ಧರಿಸಿದ್ದ ಬಟ್ಟೆಯನ್ನು ಬದಲಿಸಬೇಕಾಗಿತ್ತು. ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಆದರೆ ಸಿದ್ಧಾಂತ್ ಅವಳು ತನ್ನ ಮೇಲೆ ಮುನಿಸಿಕೊಂಡು ಬಾಗಿಲು ಹಾಕಿಕೊಂಡಿದ್ದಾಳೆ ಎಂದೇ ಅಂದುಕೊಂಡು ಹೇಳಿದ. ನೀನು ಕೋಪ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಸಾನು. ಮಾತಾಡೋ ಮೊದಲೇ ನಿಂಗೆ ಕೋಪ ಬಂದ್ಬಿಡುತ್ತಲ್ಲ. ಅದೆಲ್ಲಿರುತ್ತೋ ಅಷ್ಟು ಕೋಪ. ನಾನು ಒಮ್ಮೆ ನೋಡ್ಬೇಕಾಗಿತ್ತು. ಬಾಗಿಲು ತೆಗಿ. ಅವನು ಬಾಗಿಲು ಬಡಿಯುತ್ತಿದ್ದರೂ ಅವಳು ಕೇಳದವಳಂತೆ ತನ್ನ ಬ್ಯಾಗ್ನಿಂದ ಬಟ್ಟೆಗಳನ್ನು ತೆಗೆಯಲು ಹೊರಟಳು.
ಅವಳು ಬರುವಾಗ ಅವಳ ಬಟ್ಟೆಗಳು ಮಾತ್ರವಲ್ಲ ಅವನ ಬಟ್ಟೆಗಳನ್ನು ಕೂಡ ತಂದಿದ್ದಳು. ಬ್ಯಾಗ್ನಲ್ಲಿ ಮೇಲೆ ಅವನ ಬಟ್ಟೆಗಳಿದ್ದುವು. ಅದನ್ನು ತೆಗೆದು ವಾರ್ಡ್ರೋಬಲ್ಲಿ ಜೋಡಿಸತೊಡಗಿದಳು. ತಾನು ರೇಗಿಸಿದ್ದಕ್ಕೆ ಬೇಸರ ಮಾಡಿಕೊಂಡು ಅವಳು ರೂಮ್ನಲ್ಲಿ ಮಲಗಿ ಅಳುತ್ತಿದ್ದಾಳೇನೋ ಎನಿಸಿತು ಸಿದ್ಧಾಂತ್ಗೆ. ಹೊರಗಿನಿಂದ ಸಿದ್ಧಾಂತ್ ಬಾಗಿಲು ಬಡಿಯುತ್ತಾ ಹೇಳಿದ, ಸಾನು, ಒಬ್ಳೇ ಅಲ್ಲಿ ಏನ್ಮಾಡ್ತಾ ಇದ್ದೀಯಾ? ಬಾಗಿಲು ತೆಗಿ, ನಾನೂ ಬರ್ತೀನಿ. ನೀನು ಅದ್ಯಾವ ಕೆಲಸ ಮಾಡ್ತಿದ್ದೀಯಾ? ನಾನು ಸಹಾಯ ಮಾಡೋಕೆ ಬರ್ತಾ ಇದ್ದೀನಿ. ಅಳುತ್ತಿದ್ದರೆ ಅವಳನ್ನು ಮುದ್ದು ಮಾಡಿ ಸಮಾಧಾನ ಮಾಡಲು ಬರುತ್ತಿದ್ದೇನೆ ಎಂಬ ಅರ್ಥದಲ್ಲಿ ಹೇಳಿದ್ದ ಸಿದ್ಧಾಂತ್. ಅದು ಅವನ ಅತ್ಯಂತ ಪ್ರಿಯವಾದ ಕೆಲಸ. ತನ್ನನ್ನು ರೇಗಿಸಿದ್ದಾನಲ್ಲ. ಈಗ ಸನಿಹಾ ಬೇಕೆಂದೇ ಮೌನವಾಗಿ ತನ್ನ ಕೆಲಸ ಮಾಡುತ್ತಿದ್ದಳು. ಅವನಿಗೆ ಉತ್ತರಿಸಲೇ ಹೋಗಲಿಲ್ಲ. ಅವಳು ಒಂದೊಂದಾಗಿ ಬಟ್ಟೆಗಳನ್ನು ಜೋಡಿಸತೊಡಗಿದಾಗ ಆ ಬ್ಯಾಗಿನ ತಳಭಾಗದಲ್ಲಿ ಇಟ್ಟಿದ್ದ ಅವಳು ರಾತ್ರಿ ಧರಿಸುವ ಉಡುಪು ಸಿಕ್ಕಿತ್ತು. ಅದನ್ನು ಬೆಡ್ ಮೇಲೆ ಇಟ್ಟುಕೊಂಡಳು. ಸನಿಹಾ ತಾನು ಹಾಕಿಕೊಂಡಿದ್ದ ಬಟ್ಟೆಯನ್ನು ಬಿಚ್ಚಿ ರಾತ್ರಿ ರಾತ್ರಿಯ ಉಡುಗೆ ತೊಡಲು ಹೊರಟಾಗ ಪವರ್ ಕಟ್ಟಾಗಿಬಿಟ್ಟಿತ್ತು. ರೂಮ್ ಪೂರ್ತಿ ಕತ್ತಲಾಗಿಬಿಟ್ಟಿತ್ತು. ಹೊಸ ಜಾಗ. ಒಂದೆರಡು ನಿಮಿಷ ಕಾದರೂ ಕರೆಂಟ್ ಬಂದಿರಲಿಲ್ಲ. ತನ್ನ ಸೆಲ್ ಫೋನಾದರೂ ಇದ್ದಿದ್ದರೆ ಅದರ ಬ್ಯಾಟರಿಯಿಂದಾದರೂ ಬೆಳಕು ಮಾಡಬಹುದಾಗಿತ್ತು. ಅವಳು ರೂಮ್ನೊಳಗೆ ಬರುವಾಗ ಅವಳ ಸೆಲ್ ಫೋನನ್ನು ತನ್ನೊಂದಿಗೆ ತಂದಿರಲಿಲ್ಲ. ಅದು ಆಗ ಹಾಲ್ನಲ್ಲೇ ಬಾಕಿಯಾಗಿಬಿಟ್ಟಿತ್ತು. ನಿಮಿಷಗಳು ಉರುಳಿದವು. ಐದು ನಿಮಿಷ ಕಳೆದರೂ ಕರೆಂಟ್ ಬಂದಿರಲಿಲ್ಲ. ಕತ್ತಲಲ್ಲಿ ತಡಕಾಡಿ ಧರಿಸಬೇಕಾಗಿದ್ದ ಬಟ್ಟೆಯನ್ನು ಬೆಡ್ ಮೇಲೆ ಹುಡುಕುತ್ತಿದ್ದಳು. ಅಷ್ಟರಲ್ಲಿ ಅವಳ ಕಾಲಿನ ಮೇಲೆ ತಣ್ಣಗಿನ ವಸ್ತುವೊಂದು ಹರಿದಂತಾಗಿ ಭಯ ಆತಂಕದಿಂದ ನಡುಗತೊಡಗಿದಳು. ಗಟ್ಟಿಯಾಗಿ ಕಿರುಚಿದಳು. ಸನಿಹಾ ಸಿದ್ಧಾಂತ್ ಸಿದ್ಧಾಂತ್ ಎಂದು ಕಿರುಚಿಕೊಂಡಳು. ಅವನು ತಕ್ಷಣವೇ ಬಾಗಿಲ ಸಂದಿಯಲ್ಲಿ ಸೆಲ್ ಬ್ಯಾಟರಿಯನ್ನು ಆನ್ ಮಾಡಿ ಬೆಳಕು ಚೆಲ್ಲಿದ. ಬೆಳಕು ಕಂಡತ್ತ ಅವಳು ಧಾವಿಸಿ ಬಾಗಿಲು ತೆರೆದಿದ್ದಳು. ಭಯ ಆತಂಕದಿಂದಾಗಿ ಅವಳ ಮೈ ನಡುಗುತ್ತಿತ್ತು. ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಏನಾಯ್ತು ಸಾನು, ಯಾಕಷ್ಟೊಂದು ಕಿರುಚ್ಕೊಂಡೆ? ಕತ್ತಲೆ ಕಂಡು ತುಂಬಾ ಭಯ ಆಯ್ತಾ? ಎಂದು ಹೇಳಿ ನಡುಗುತ್ತಿದ್ದ ಅವಳ ದೇಹವನ್ನು ತನ್ನ ಎದೆಗೆ ಒರಗಿಸಿಕೊಂಡು ಒಂದು ಕೈಯಲ್ಲಿ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಅವಳ ತಲೆಯನ್ನು ಮೃದುವಾಗಿ ನೇವರಿಸತೊಡಗಿದ. ನನ್ನ ಕಾಲ್ಮೇಲೆ ತಣ್ಣಗಿನ ವಸ್ತುವೇನೋ ಹರಿದಾಡಿದಂತಾಯಿತು. ಹಾವು ಹಾವೇನಾದರೂ ಇದೆಯಾ ಇಲ್ಲಿ? ನಂಗೆ ತುಂಬಾ ಭಯ ಆಗ್ತಾ ಇದೆ. ಭಯದಿಂದ ನಡುಗುತ್ತಲೇ ಉತ್ತರಿಸಿದಳು ಸನಿಹಾ. ಸನಿಹಾ ಬಟ್ಟೆ ಬದಲಾಯಿಸ ಹೊರಟಾಗ ಕತ್ತಲಲ್ಲಿ ತನ್ನ ಕಾಲ ಮೇಲೆ ಏನೋ ತಣ್ಣಗಿನ ಸ್ಪರ್ಶವಾಗಿದ್ದು ಸ್ಪಷ್ಟವಾಗಿ ಗೊತ್ತಾಗಿತ್ತು ಅವಳಿಗೆ. ಸುತ್ತಲೂ ಕತ್ತಲಿದ್ದುದರಿಂದ ಏನೆಂದು ಗೊತ್ತಾಗಿರಲಿಲ್ಲ. ತುಂಬಾ ಭಯಗೊಂಡಿದ್ದಳು. ಭಯದಿಂದಾಗಿ ಅವಳ ಎದೆ ಬಡಿತ ಒಮ್ಮೆಗೇ ಏರುಪೇರಾಗಿಬಿಟ್ಟಿತ್ತು. ಈಗಲೂ ಅವಳ ಎದೆ ಬಡಿತ ಸ್ಥಿಮಿತಕ್ಕೆ ಬಂದಿರಲಿಲ್ಲ. ಅದು ಸಿದ್ಧಾಂತ್ ಅನುಭವಕ್ಕೂ ಬಂದಿತ್ತು. ಅವಳಿಗೆ ನೆಲದಲ್ಲಿ ಕಾಲಿಡಲೇ ಭಯವಾಗುತ್ತಿದೆ. ಹಾವೇನಾದರೂ ರೂಮ್ ಒಳಗೆ ಇದ್ದಿದ್ದರೆ? ಅದು ತಮ್ಮ ಮೈಮೇಲೆ ಹತ್ತಿದರೆ? ಎಂಬ ಭಯದಿಂದ ಸಿದ್ಧಾಂತ್, ನಾವು ನೆಲದಲ್ಲಿ ನಿಲ್ಲೋದ್ಬೇಡ, ಬಾ ಮಂಚದ್ಮೇಲೆ ಹತ್ತೋಣ ಎಂದು ಹೇಳುತ್ತಿದ್ದಂತೆಯೇ ಕರೆಂಟು ಬಂದುಬಿಟ್ಟಿತ್ತು. ರೂಮೆಲ್ಲ ಬೆಳಕಾಯಿತು. ದೀಪದ ಬೆಳಕಿನಲ್ಲಿ ಅವನು ಇಡೀ ರೂಮ್ ಹುಡುಕಾಡಿದ. ರೂಮ್ನ ಮೂಲೆಯಲ್ಲಿ ಹಲ್ಲಿಯೊಂದಿತ್ತು. ನೋಡು, ಅಲ್ಲಿದೆ ನಿನ್ ಕಾಲ್ ಮೇಲೆ ಹರಿದ ಪ್ರಾಣಿ. ಅದು ಹಾವಲ್ಲ, ಹಲ್ಲಿ. ಅವನು ನಗುತ್ತಾ ಅದನ್ನು ಅವಳಿಗೆ ತೋರಿಸಿದ. ಅದನ್ನು ಕಣ್ಣಾರೆ ಕಂಡ ಬಳಿಕವೇ ಅವಳ ಎದೆ ಬಡಿತ ಸ್ಥಿಮಿತಕ್ಕೆ ಬಂದಿದ್ದು.
ಅವಳಿಗೀಗ ತುಸು ನೆಮ್ಮದಿಯಾಯಿತು. ಅಬ್ಬಾ ರೂಮ್ನೊಳಗೆ ಹಾವಿದ್ರೆ? ರಾತ್ರಿ ಪೂರ್ತಿ ಏನ್ಮಾಡೋದು, ಎಲ್ಲಿಗೆ ಹೋಗೋದು ಅಂತ ಯೋಚನೆ ಆಗಿತ್ತು. ನಂಗೆ ತುಂಬಾ ಭಯ ಆಗ್ಬಿಟ್ಟಿತ್ತು ಅವನ ಅಪ್ಪುಗೆಯಿಂದಲೇ ಅದರತ್ತ ನೋಡುತ್ತಾ ಹೇಳಿದಳು ಸನಿಹಾ. ಸಿದ್ಧಾಂತ್ ಹಾಗೇ ಅವಳೊಂದಿಗೆ ಆ ಹಲ್ಲಿಯ ಬಳಿ ಹೋಗಲು ಪ್ರಯತ್ನಪಡುತ್ತಿದ್ದ. ನಿಂಗೇನಾಗಿದೆ? ನನ್ನ ಕರ್ಕೊಂಡು ಅದರ ಹತ್ರ ಯಾಕೆ ಹೋಗ್ತೀಯಾ? ಆಗ ನನ್ಮೇಲೆ ಆ ಹಲ್ಲಿ ಹರಿದಾಡ್ದಾಗ್ಲೇ ನಂಗೆ ತುಂಬಾ ಭಯ ಆಗಿತ್ತು. ಮತ್ತೆ ಅದರ ಹತ್ರ ಹೋಗೋ ಆಸೆ ನಂಗಿಲ್ಲ ಸಿಟ್ಟಿನಿಂದ ಹೇಳಿದಳು ಸನಿಹಾ. ಆದ್ರೆ ನಾನು ಅದಕ್ಕೆ thanks ಹೇಳ್ಬೇಕು ಸಾನು. ಯಾಕೆಂದ್ರೆ ಮುನಿಸಿಕೊಂಡು ನನ್ನಿಂದ ದೂರಾಗಿದ್ದ ನನ್ನ ಹುಡುಗಿ ಮತ್ತೆ ನನ್ನ ಹತ್ರ ಅವಳಾಗೇ ಬಂದು ಅಪ್ಪಿಕೊಂಡ್ಬಿಟ್ಟಿದ್ದಾಳೆ. ಅದಾಗಿದ್ದು ಆ ಹಲ್ಲಿಯಿಂದ ಅಲ್ವಾ? ನಮ್ಗೆ ಉಪಕಾರ ಮಾಡಿದವರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ನಂಗೀಗ ಆ ಹಲ್ಲಿಯಿಂದಾಗಿ ಉಪಕಾರ ಆಯ್ತು. ಅದಕ್ಕೆ ನಾನು ಅದಕ್ಕೆ thanks ಹೇಳ್ಲೇಬೇಕು ಸಿದ್ಧಾಂತ್ ಸನಿಹಾಳ ಬಳಿ ಹೇಳಿದ. ನಾನು ನಿನ್ನ ಹತ್ರ ಇದ್ರೆ ತುಂಬಾ ಗೋಳ್ ಹುಯ್ಕೋತೀಯ ನೀನು. ನಾನು ನಾಳೆನೇ ಊರಿಗೆ ಹೊರಟುಹೋಗ್ತೀನಿ. ಮತ್ತೆ ಅದ್ಯಾರನ್ನ ಗೋಳ್ ಹುಯ್ಕೋತೀಯ ಅಂತ ನಾನೂ ನೋಡ್ತೀನಿ. ಅವಳು ತುಂಬಾ ಸಿಟ್ಟಿನಿಂದಲೇ ಅವನ ಬಳಿ ಹೇಳಿದ್ದಳು. ಅವಳು ಹಾಗೆ ಹೇಳುತ್ತಿದ್ದಾಗ ಅವನು ತುಟಿಗಳಿಂದಲೇ ಅವಳ ಬಾಯಿಯನ್ನು ಲಾಕ್ ಮಾಡಿಬಿಟ್ಟ. ಅವಳ ಮುನಿಸು, ಸರಸ, ಸಲ್ಲಾಪ ಇಬ್ಬರಿಗೂ ಹಿತವಾಗಿತ್ತು. ಹಲ್ಲಿ ನನ್ನ ಕಾಲ ಮೇಲೆ ಹೋಗಿದ್ದು ನಂಗೆ ಈಗ್ಲೂ ಒಂಥರ ಆಗ್ತಾ ಇದೆ. ಈಗ್ಲೇ ಹೋಗಿ ಕಾಲು ತೊಳ್ಕೊಂಡ್ಬರ್ತೀನಿ. ತಕ್ಷಣವೇ ಟವೆಲ್ ಕೂಡ ತೆಗೆದುಕೊಂಡು ಹೋಗದೆ ಬಾತ್ರೂಮಿನತ್ತ ಓಡಿದಳು ಸನಿಹಾ. ಬಾತ್ರೂಮಿಗೆ ಹೋಗಿ ತಣ್ಣೀರಿನಲ್ಲಿ ಕಾಲು ತೊಳೆಯಲೆಂದು ಹೊರಟವಳು ಹಾಕಿಕೊಂಡಿದ್ದ ಉಡುಪು ಅರ್ಧ ಒದ್ದೆ ಮಾಡಿಕೊಂಡು ಮತ್ತೆ ಚಳಿಯಿಂದ ನಡುಗುತ್ತಾ ಬಂದಿದ್ದಳು. ಅವಳ ಅವಸ್ಥೆಗೆ ಅವನಿಗೆ ನಗು ತಡೆಯಲಾಗಲಿಲ್ಲ. ಆಗ ಎತ್ತಿಟ್ಟಿದ್ದ ಟವೆಲ್ನಲ್ಲಿ ಒದ್ದೆಯಾಗಿದ್ದ ಮೈ ಒರೆಸತೊಡಗಿದಳು ಸನಿಹಾ. ನಿನ್ನ ಚಳಿ ಕಡಿಮೆಯಾಗ್ಬೇಕು ಅಂದ್ರೆ ಈಗ ಇರೋದು ಇದೊಂದೇ ದಾರಿ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ ಸಿದ್ಧಾಂತ್. ಅಂದು ಶವರ್ ಕೆಳಗೆ ನಿಂತು ಒದ್ದೆಯಾಗಿದ್ದಾಗಲೂ ಚಳಿಯಿಂದ ನಡುಗುತ್ತಿದ್ದಳಲ್ಲ, ಅಂದು ಅವಳಿಗೆ ಮೈತುಂಬ ಬ್ಲಾಂಕೆಟ್ ಹೊದೆಸಿ ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿದ್ದ ಸಿದ್ಧಾಂತ್. ಇಂದೂ ಹಾಗೇ ಮಾಡಬಹುದೆಂದುಕೊಂಡಿದ್ದಳು ಸನಿಹಾ. ಆದರೆ ಅವನು ಬ್ಲಾಂಕೆಟ್ ತೆಗೆಯಲೇ ಇಲ್ಲ. ಬದಲಾಗಿ ತನ್ನ ಮೈ ಬಿಸಿ ಕೊಟ್ಟು ಅವಳ ಚಳಿಯನ್ನು ಕಡಿಮೆ ಮಾಡಲು ತನ್ನ ಶರ್ಟಿನ ಗುಂಡಿಯನ್ನು ಬಿಚ್ಚಲಾರಂಭಿಸಿದ್ದ ಸಿದ್ಧಾಂತ್. ಅವಳು ಆತಂಕದಿಂದ ಅವನನ್ನು ನೋಡತೊಡಗಿದಾಗ ಅವನ ಮುಖದಲ್ಲಿ ಮಂದಹಾಸವಿತ್ತು. ಅವನ ತುಂಟ ಕಣ್ಣುಗಳು ನಗುತ್ತಿದ್ದವು. ಅವನ ತುಂಟ ಕಣ್ಣುಗಳನ್ನು ಎದುರಿಸುವ ಶಕ್ತಿ ಇರಲಿಲ್ಲ ಸನಿಹಾಗೆ. ನಂಗೆ ತುಂಬಾ ಚಳಿ ಆಗ್ತಿದೆ ಕಣೋ, ವಾರ್ಡ್ರೋಬಲ್ಲಿ ಬ್ಲಾಂಕೆಟ್ ಇಟ್ಟಿದೀನಿ. ಅದನ್ನು ನಂಗೆ ಹೊದೆಸಿದ್ರೆ ನಿಂಗೆ ಪುಣ್ಯ ಬರುತ್ತೆ ಚಳಿಯಿಂದಲೇ ಹೇಳಿದಳು ಸನಿಹಾ. ಅವಳು ಚಳಿ ಎಂದಾಗ ಅಪ್ಪಿ ತನ್ನ ಮೈ ಬಿಸಿ ಕೊಡುತ್ತಿದ್ದವನು ಈಗ ದೂರವಿದ್ದು ಶರ್ಟ್ ಬಟನ್ನನ್ನು ಬಿಚ್ಚುತ್ತಿದ್ದಾನಲ್ಲ, ಬಟ್ಟೆ ಬದಲಾಯಿಸುತ್ತಿದ್ದಾನೇನೋ ಎಂದುಕೊಂಡಿದ್ದಳು ಸನಿಹಾ. ನಿನ್ನ ಚಳಿಗೆ thanks ಹೇಳ್ತಾ ಇದೀನಿ. ಮತ್ತೆ ಬ್ಲಾಂಕೆಟ್ ಮಾಡ್ಬೇಕಿರೋ ಕೆಲಸ ನಾನೇ ಮಾಡ್ತೀನಿ ಅವಳ ದೇಹವನ್ನು ತನ್ನ ದೇಹದಿಂದಲೇ ಕವರ್ ಮಾಡಬೇಕೆಂದುಕೊಂಡಿದ್ದ ಸಿದ್ಧಾಂತ್. ಈಗ ಸಿದ್ಧಾಂತ್ ಜೋರಾಗಿ ನಗುತ್ತಾ ಹೇಳಿದ. ನನ್ನತ್ರ ತುಂಟಾಟ ಆಡಿದ್ರೆ ನಾನು ನಿನ್ನತ್ರ ಅದೇ ಮಾಡ್ತೀನಿ.
ತಾನು ತಮಾಷೆ ಮಾಡುತ್ತಿದ್ದೇನೆಂದು ಅಂದುಕೊಂಡಿದ್ದಾನೆ ಸಿದ್ಧಾಂತ್ ಎಂದು ಅರಿವಾಗಿ ಹೇಳಿದಳು ಸನಿಹಾ. ನಾನು ನಿನ್ನತ್ರ ನಾಟಕ ಮಾಡ್ತಾ ಇಲ್ಲ. ನಿಜವಾಗ್ಲೂ ನಂಗೆ ಚಳಿ ಆಗ್ತಾ ಇದೆ. ಹೌದು ಸಾನು, ನಿನ್ನ ಚಳಿಗೆ ನಾನಾಗ ಕೊಟ್ಟ ಟ್ರೀಟ್ಮೆಂಟ್ ಸಾಕಾಗಿಲ್ಲ. ಅದು ಮತ್ತೆ ಮತ್ತೆ ಬರ್ತಾ ಇದೆ ನೋಡು. ಅದಕ್ಕೆ ನಾನಾಗ ಕೊಟ್ಟಿರೋ ಟ್ರೀಟ್ಮೆಂಟಿಗಿಂತಲೂ ಪವರ್ಫುಲ್ ಆಗಿರೋ ಟ್ರೀಟ್ಮೆಂಟ್ ಕೊಡ್ಲೇಬೇಕು. ಅವನ ತುಂಟ ಕಣ್ಣುಗಳಲ್ಲಿ ವಿಶೇಷ ಹೊಳಪಿತ್ತು. ಅವನ ಕಣ್ಣುಗಳೀಗ ವಜ್ರದಂತೆ ಹೊಳೆಯುತ್ತಿತ್ತು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.